ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಆಹಾರ ಸೇವಿಸುವ ಬಗ್ಗೆ ಹೇಳ್ತಾ ಇದ್ದೇನೆ. ದಿನನಿತ್ಯದಲ್ಲಿ ಆಹಾರ ಹೇಗೆ ಸೇವಿಸಬೇಕು ಈ ವಿಷಯ ಕುರಿತು ಹೇಳ್ತಾ ಇದ್ದೇನೆ. ಆಹಾರ ಸೇವನೆಯಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು. ಕೇವಲ ಹಸಿವಾದಾಗ ಮಾತ್ರ ಆಹಾರ ಸೇವಿಸಬೇಕು. ಹಾಗೆ ತಾಜಾ ಮತ್ತು ಶುಚಿಯಾದ ಆಹಾರವನ್ನೇ ಸೇವಿಸುವುದು ಇದು ಆರೋಗ್ಯಕ್ಕೆ ಉತ್ತಮ. ಆಹಾರ ಸೇವಿಸುವ ಸ್ಥಳ ಶುಚಿಯಾಗಿ, ಪ್ರಶಾಂತವಾಗಿ ಮತ್ತು ನಿಶ್ಶಬ್ದವಾಗಿರಬೇಕು. ಅತಿ ನಿಧಾನವಾಗಿ ಇಲ್ಲವೇ ಅವಸರವಾಗಿ ಗಬಗಬನೆ ತಿನ್ನುವುದು ಇದು ಒಳ್ಳೆಯದಲ್ಲ. ಆಹಾರ ಬಹಳ ಗಟ್ಟಿಯಾಗಿದ್ದರೆ ಮಧ್ಯೆ ಮಧ್ಯೆ ನೀರು ಕುಡಿಯುವುದು ಉತ್ತಮ. ಆಹಾರ ಸೇವನೆ ಮಾಡುವಾಗ ಹೆಚ್ಚು ಮಾತನಾಡುವುದು ಇದು ಸೂಕ್ತವಲ್ಲ. ಆಹಾರಕ್ಕೆ ಮೊದಲು ಒಂದು ಗುಟುಕು ನೀರನ್ನು ಸೇವಿಸಬೇಕು. ನಿಯಮಿತ ವೇಳೆಯಲ್ಲಿ ಆಹಾರವನ್ನು ಸೇವಿಸುವುದು ಅಭ್ಯಾಸವನ್ನು ಮಾಡಿಕೊಳ್ಳಿ. ಮೇಲಿಂದ ಮೇಲೆ ಆಹಾರವನ್ನು ಸೇವಿಸಬಾರದು. ಆಹಾರ ಭಾಳ ಸಮಯದವರೆಗೆ ಉಪವಾಸ ಇರುವುದು ಹಿತಕರವಲ್ಲ. ಟಿವಿ ನೋಡುತ್ತಾ ಆಹಾರ ತಿನ್ನುವುದು ಸರಿಯಲ್ಲ. ಪುನಃ ಪುನಃ ಬಿಸಿ ಮಾಡಿದ, ಹಳಸಿದ ಅಥವಾ ಹಳೆಯದಾದ ಆಹಾರ ಪದಾರ್ಥಗಳನ್ನು ತಿನ್ನಬಾರದು. ಅತಿಯಾಗಿ ಶೀತಲೀಕರಿಸಿದ ಆಹಾರ ಅಥವಾ ಪಾನೀಯಗಳನ್ನು ಸೇವಿಸಬಾರದು. ಮಸಾಲೆ ಮತ್ತು ಎಣ್ಣೆಯಲ್ಲಿ ಕರಿದ ಸಾಂಬಾರು ಪದಾರ್ಥಗಳನ್ನು ಅತಿಯಾಗಿ ಬಳಸಬಾರದು. ಭೋಜನವಾದ ತಕ್ಷಣ ಶ್ರಮದಾಯಕ ಕಾರ್ಯದಲ್ಲಿ ತೊಡಗುವುದು ಅಥವಾ ಮಲಗುವುದು ಹಿತಕರವಲ್ಲ. ಆಹಾರ ಸೇವಿಸುವುದಕ್ಕೆ ಮೊದಲು ಮತ್ತು ಮಧ್ಯೆ ಹೆಚ್ಚು ನೀರು ಕುಡಿಯುವುದು ಸೂಕ್ತವಲ್ಲ. ಮಾನಸಿಕವಾಗಿ, ಭಾವನಾತ್ಮಕವಾಗಿ ಉದ್ರಿಕ್ತ ಸ್ಥಿತಿಯಲ್ಲಿರುವಾಗ ಊಟ ಮಾಡಬಾರದು. ಆದಷ್ಟು ಸಹಜ ಮತ್ತು ತಾಜಾ ಆಹಾರ ಸೇವಿಸತಕ್ಕದ್ದು. ಉಪ್ಪು, ಹುಳಿ, ಖಾರ, ಮಸಾಲೆಗಳನ್ನು ಅತಿಯಾಗಿ ಸೇವಿಸಬಾರದು. ಎಣ್ಣೆಯಲ್ಲಿ ಕರಗಿಸಿದಂಥ ಪದಾರ್ಥಗಳನ್ನು ಸೇವಿಸಬಾರದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my videos.